ನಮ್ಮೂರಲ್ಲಿ ಬೆಳೆಯೋ ಹೂವು ಎಷ್ಟು ಚೆನ್ನಾಗಿ ಬೆಳೆಯೋ ಹೂವು ಇಷ್ಟು ಚೆನ್ನಾಗಿ ಅಲಂಕಾರ ಆಗಿದೆ. ಮೇನ್ ರೋಡುಗಳೆಲ್ಲ ಎತ್ತಿ ಬಿಸಾಕಿರ್ತಾರೆ. ಅಂತ ಹೂವು ಇಂಥ ಅಲಂಕಾರ ಮಾಡಿದಾರಲ್ಲ, ಖುಷಿ ಆಗುತ್ತೆ.
ಕಮರ್ಷಿಯಲ್ ಅಂತ ಪ್ರಶ್ನೆ ಬರೋಲ್ಲ, ಜನರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಮಾಡಿದ್ವಿ. ಟೆಂಟ್ ಹಾಕಿರ್ತೀವಿ, ಪ್ಲಸ್ ಎಲೆಕ್ಟ್ರಿಸಿಟಿ ಟೇಬಲ್ ಅಂತ 13,000 ಬರುತ್ತೆ. ಇಲ್ಲಿ ತನಕ ನಮಗೆ ಒಂದು 2.5 ಲಕ್ಷ ಜನ ವಿಸಿಟ್ ಮಾಡಿದ್ದಾರೆ. ಇನ್ನೂ ಶುಕ್ರವಾರ, ಶನಿವಾರ, ಭಾನುವಾರ ಜಾಸ್ತಿ ವಿಸಿಟ್ ಮಾಡೋ ಸಾಧ್ಯತೆಗಳಿದೆ.
Very special moment, friends ಜೊತೆ ಬಂದಿದ್ದೀವಿ.
ಕಬ್ಬನ್ ಪಾರ್ಕ್ ಇದೆ ಅಂತ ವೀಕ್ ಡೇ ಅಂದ್ರೆ ಸ್ವಲ್ಪ ರಶ್ ಕಡಿಮೆ ಇರತ್ತಂತ ಲೀವ್ ತಗೊಂಡ್ ಮರಿ ಬಂದಿದೆ.
ಇಷ್ಟು ವರ್ಷ ಪ್ಲವರ್ ಶೋ ಅಂದ್ರೆ ಬರೀ ಲಾಲ್ಬಾಗ್ ನೆನಪಾಗ್ತಿತ್ತು. ಸೊ ಕಬ್ಬನ್ ಪಾರ್ಕಲ್ಲಿ ಮಾಡ್ತಿರೋದು very great. Different flowers use ಮಾಡಿದ್ದಾರೆ, ಅದ್ರ ಬಗ್ಗೆ ನಾಲೆಜ್ ಗ್ರೋ ಮಾಡ್ಕೋಬೋದು. ನಾನು ಒಂದ್ ಸ್ವಲ್ಪ ರಿಗ್ರೆಟ್ ಮಾಡ್ತಿದ್ದೆ ಫೋಟೋಸ್ ಕ್ಲಿಕ್ ಮಾಡ್ಬೇಕಾದ್ರೆ, ಅಯ್ಯೋ ಸ್ಯಾರಿ ಹಾಕೊಂಡು ಒಂಚೂರು ಹೂವು ಹಾಕೊಂಡ್ ಬಂದಿದ್ರೆ ಎಷ್ಟು ಬ್ಯೂಟಿಫುಲ್ ಪಿಕ್ಚರ್ಸ್ ಬಂದಿರೋದು ಅಂತ.
ನಿಮಗೆಲ್ಲ ತಿಳಿದಿರ್ಬೋದು, ಲಾಲ್ಬಾಗಿಗೆ ಬರುವಂಥ ವೀಕ್ಷಕರೇ ಬೇರೆ, ಇಲ್ಲಿ ಬರುವಂಥ ವೀಕ್ಷಕರೇ ಬೇರೆ. ಹಾಗಾಗಿ ಇಲ್ಲಿ ಜನರು ತುಂಬ ಜನ ಕೇಳ್ತಾಯಿದ್ರು, ಏನಾದರೂ ಹೊಸದು ಬೇಕು, ಮೇಳಗಳು ಈ ಥರದ್ದು ಒಂದು ಹಾರ್ಟಿಕಲ್ಚರಿಗೆ ಸಂಬಂಧಪಟ್ಟಿದ್ದು ಬೇರೆ ಬೇರೆ ಒಂದು ಮೇಳಗಳನ್ನು, ಸಮಾವೇಶಗಳನ್ನ ಮಾಡಿ ಅಂತೇಳಿ ತುಂಬ ಜನ ರಿಕ್ವೆಸ್ಟ್ ಮಾಡ್ತಾಯಿದ್ರು. ಸೊ ಅದರ ಜೊತೆಗೆ ಏನಾಯಿತು, ಹಿಂದೆ ನಾವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ನಾವು ಇಲ್ಲಿ ಪ್ಲವರ್ ಶೋ ಮಕ್ಕಳ ದಿನಾಚರಣೆ ಅಂಗವಾಗಿ ಮಾಡ್ತಾಯಿದ್ವಿ. ಸೊ ಅದನ್ನೇ ನಾವು 2017 ಪ್ಲಸ್ 18 ಮಾಡಿದ್ದಾರೆ. ಈ ಸರಿ ಮತ್ತೆ ಯಾಕೆ ಹೋದ ಸರಿನೂ ನಾವು ಒಂದು ಸಣ್ಣ ಪ್ರಮಾಣದಲ್ಲಿ ಮಾಡಿದ್ವಿ, ಬಟ್ ಹೋದ ಸರಿ ಇಷ್ಟು ಪ್ರಮಾಣದಲ್ಲಿ ಜನ ಬಂದು ವೀಕ್ಷಣೆ ಮಾಡಿರಲಿಲ್ಲ. ಸೊ ಈ ಸರಿ ನಾವು ಅದನ್ನು ಸ್ವಲ್ಪ ಡ್ಯೂರೇಷನ್ನ ಹೆಚ್ಚು ಮಾಡಿ ಒಂದು 11 ದಿನಗಳ ಕಾಲನ ಇಟ್ಕೊಳ್ಳೋಣ, ಹೇಗೆ ಅದನ್ನು ಮಾಡಿದರೆ ಜನ ಸ್ವಲ್ಪ ಎಂಜಾಯ್ ಮಾಡ್ತಾರೆ. ಮತ್ತು ಪಾಟೆಡ್ ಪ್ಲ್ಯಾಂಟ್ಸ್ ಹೇಗೋ ಇರೋದ್ರಿಂದ ಡಿಸ್ಪ್ಲೇ ಸ್ವಲ್ಪ ದಿನ ಅದು 15 ದಿನದವರೆಗೂ ಏನೂ ಸಮಸ್ಯೆ ಇರೋದಿಲ್ಲ ಫ್ಲವರಿಂಗ್ ಪ್ಲ್ಯಾಂಟ್ಸ್ ಅಂತೇಳಿ ನಾವು ಆ ಥರ ಒಂದು ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ವಿ. ಈ ಸರಿ ನಮ್ಮ ಪ್ಯೂರ್ ನಮ್ಮ ಡಿಪಾರ್ಟ್ಮೆಂಟಿಂದನೇ ನಾವು ಮಾಡಿರೋದು, ಆಯೋಜನೆ ಮಾಡಿರೋದು. ನಾವು ಹೆಸರಿಟ್ಟಿರೋದು ಹೂಗಳ ಹಬ್ಬ, ಕಲೆ ಸಂಸ್ಕೃತಿಯ ಸಮಾಗಮ ಅಂತ. ಅಂದರೆ ಇಲ್ಲಿ ಬರೀ ಹೂಗಳು ಅಥವಾ ಪಾಟೆಡ್ ಪ್ಲ್ಯಾಂಟ್ಸ್ ಮಾತ್ರ ಇಲ್ಲ, ಇಲ್ಲಿ ಕಲೆನೂ ಉಂಟು. ಅಂದರೆ ರುಮಾಲೆ ಆರ್ಟ್ ಗ್ಯಾಲರಿ, ಚನ್ನಬಸಯ್ಯ ರುಮಾಲೆ ಅವರದ್ದು ಪೇಂಟಿಂಗ್ಸು, ಏನು ಅವರು ಕಬ್ಬನ್ ಪಾರ್ಕ್ ಪೇಂಟಿಂಗ್ಸ್ ಇರ್ಬೋದು ಮತ್ತು ನೇಚರ್ ಪೇಂಟಿಂಗ್ಸು, ಈ ಥರದನ್ನು ನಾವು ಡಿಸ್ಪ್ಲೇ ಮಾಡಿದ್ದೀವಿ. ಶಿಲ್ಪಕಲಾ ಅಕಾಡೆಮಿಯಿಂದ ಅವ್ರದ್ದು ಡಿಸ್ಪ್ಲೇಸ್ ಬಂದಿದೆ, ಪ್ರದರ್ಶಿಕೆಗಳು. ಮತ್ತು ಜೊತೆಗೆ ಲಲಿತಕಲಾ ಅಕಾಡೆಮಿ, ಚಿತ್ರಕಲಾ ಪರಿಷತ್ತು ಇವ್ರದ್ದು ಪೇಂಟಿಂಗ್ಸ್ ಡಿಸ್ಪ್ಲೇ ಇದೆ. ಇದರ ಎಲ್ಲರ ಜೊತೆಗೆ ikebana, floral arrangements, Dutch art, Thai art, ಜೊತೆಗೆ ಜಾನೂರ್ ಆರ್ಟು, ಈ ಥರದನ್ನು ನಾವು ಸಾಕಷ್ಟು ಕಾಂಪಿಟೇಷನ್ನು ಪ್ಲಸ್ ಡಿಸ್ಪ್ಲೇನ ಇಟ್ಟಿದ್ದೀವಿ. ನಾವಿಲ್ಲಿ 100ಕ್ಕೂ ಹೆಚ್ಚು ವೆರೈಟೀಸ್ನ ಬಳಸಿದ್ದೀವಿ, 50,000ಕ್ಕೂ ಹೆಚ್ಚು ಪಾಟೆಡ್ ಪ್ಲ್ಯಾಂಟ್ಸ್ನ ಡಿಸ್ಪ್ಲೇ ಮಾಡಿದ್ದೀವಿ. ಹೂಗಳೆಲ್ಲ ನಮ್ಮ ಲೋಕಲಲ್ಲಿ ಬೆಳೆದಿರೋ ಹೂಗಳನ್ನೇ ಅದನ್ನೇ ಬಳಸ್ಕೊಂಡಿದ್ದೀವಿ. ಬಟ್ ಪಾಟೆಡ್ ಪ್ಲ್ಯಾಂಟ್ಸ್ ಎಲ್ಲ ನಾವು ಬೆಳೆಸ್ಕೊಂಡಿರೋದು, ಮತ್ತು ಇಂಡೋ ಅಮೆರಿಕನ್ ಹೈಬ್ರಿಡ್ ಸೀಡ್ಸು, ಆಮೇಲೆ ತಿರುಮಲ ನರ್ಸರಿ ಅವರು ಕೂಡ ಕೊಟ್ಟಿದ್ದಾರೆ ಡಿಸ್ಪ್ಲೇ ಮಾಡಲಿಕ್ಕೆ.
ಅದರ ಜೊತೆಗೆ ರಿಕ್ಷಾ ಬೋನ್ಸಾಯಿ ಸರ್ಕಲ್ ಅವ್ರ ಕಡೆಯಿಂದ ಬೋನ್ಸಾಯಿ ಗಿಡಗಳ ಡಿಸ್ಪ್ಲೇನೂ ಸಹ ಇಲ್ಲಿದೆ. ಹಾಗಾಗಿ ನಿಮಗೆ ಒಂದು ಬಂದಾಗ ಆಮೇಲೆ ವಿಚಿತ್ರ ಹಣ್ಣುಗಳು ನಮ್ಮ ಲಾಲ್ಬಾಗ್ ಮತ್ತು ಕಬ್ಬನ್ ಪಾರ್ಕಲ್ಲಿ ಬೆಳೆದಿರುವಂಥ ವಿಚಿತ್ರ ಹಣ್ಣುಗಳು ಕೂಡ ನಾವು ಅದರ ಡಿಸ್ಕ್ರೈಬ್ ಮಾಡಿ ಇಟ್ಟಿದ್ದೀವಿ. ಏಕೆಂದರೆ ಬಂದವರಿಗೆ ಬೊಟಾನಿಕಲ್ ಆಸ್ಪೆಕ್ಟ್ಸು ಕೂಡ ಅಲ್ಲಿ ಸ್ಟಡಿ ಪರ್ಪಸ್ ಆಗುತ್ತೆ ಅಂತ. ಇಲ್ಲಿ ತನಕ ನಮಗೆ ಒಂದು 2.5 ಲಕ್ಷ ಜನ ವಿಸಿಟ್ ಮಾಡಿದ್ದಾರೆ. ಇನ್ನೂ ಶುಕ್ರವಾರ, ಶನಿವಾರ, ಭಾನುವಾರ ಜಾಸ್ತಿ ವಿಸಿಟ್ ಮಾಡೋ ಸಾಧ್ಯತೆಗಳಿದೆ. ನಾವೆಲ್ಲರನ್ನೂ ಕೂಡ ಈಗ ಏನು ನಮಗೆ ಅಷ್ಟು ಒಂದು ನಿರೀಕ್ಷೆ ಇರಲಿಲ್ಲ ಇಷ್ಟು ಜನ ಬರ್ತಾರಂತ. ಓವರಾಲೇ ಒಂದು 2 ಲಕ್ಷ ಜನ ಬರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ. ಬಟ್ ನಮಗೆ ಶನಿವಾರ ಭಾನುವಾರನೇ ಆಲ್ಮೋಸ್ಟ್ ಒಂದು 1.5 ಲಕ್ಷ ಜನ ಬಂದಿದ್ದಾರೆ ಶನಿವಾರ ಭಾನುವಾರ. ಮತ್ತು ಎಲ್ಲ ದಿನಗಳು ಸೇರಿ ಇನ್ನೊಂದು ಲಕ್ಷ. ಸೊ 2.5ರಿಂದ 3 ಲಕ್ಷ ಜನ ಈಗಾಗಲೇ ನಮಗೆ ಜನರು ವೀಕ್ಷಣೆ ಮಾಡಿದ್ದಾರೆ. ಸೊ ಇನ್ನು ಈಗ ಅವರಿಗೆ ಮೊಬೈಲ್ ಟಾಯ್ಲೆಟು ಮತ್ತು ವಾಟರ್ ಫೆಸಿಲಿಟೀಸು ಈ ಥರದ್ದನ್ನೆಲ್ಲ ನಾವು ಸ್ವಲ್ಪ ಆಮೇಲೆ ಬ್ಯಾರಿಕೇಡಿಂಗ್ ಹಾಕಿ ಸ್ವಲ್ಪ ನೀಟಾಗಿ ಅವರಿಗೆ ಒಂದು ಕಡೆಯಿಂದ ಹೋಗುವಾಗ ಇನ್ನೊಂದು ಕಡೆ ಮೂವ್ಮೆಂಟು ಈ ಥರದ್ದೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅಂದರೆ ಶುಕ್ರವಾರ, ಶನಿವಾರ, ಭಾನುವಾರಕ್ಕೆ. ಸೊ ಹಾಗಾಗಿ ಯಾವುದೇ ಥರದ ಪ್ರಾಬ್ಲಮ್ ಆಗೋದಿಲ್ಲ. ಕಮರ್ಷಿಯಲ್ ಅಂತ ಪ್ರಶ್ನೆ ಬರೋದಿಲ್ಲ ಇಲ್ಲಿ. ನಾವು ಮಳಿಗೆಗಳನ್ನ ಒಂದು ಡಿವೈಡ್ ಮಾಡಿದ್ದೀವಿ. ಫುಡ್ ಮಳಿಗೆಗಳನ್ನ ನಾವು 25,000 ಇದು ಮಾಡಿದ್ದೀವಿ. ಅದನ್ನು ಪಾರ್ಕಿಂಗ್ ಜಾಗದಲ್ಲೇನಿತ್ತು ಅದು ಇದರೊಳಗಡೆ ಬರಲ್ಲ, ಅಂದರೆ ನಮ್ಮ ಪಾರ್ಕ್ ಇನ್ಸೈಡ್ ಬರೋದಿಲ್ಲ. ಪಾರ್ಕಿಂಗ್ ಜಾಗದಲ್ಲಿ ಏನು ವೆಹಿಕಲ್ ಪಾರ್ಕ್ ಆಗ್ತಿತ್ತು ಅಲ್ಲಿದೆ. 20 ಫುಡ್ ಮಳಿಗೆಗಳಿದೆ. ಅಲ್ಲಿ ನಮ್ಮ ಮೇಲ್ಕೋಟೆ ಪುಳಿಯೋಗರೆ ಈ ಥರದ್ದು ದೋಸೆ, ದಾವಣಗೆರೆ ಬೆಣ್ಣೆ ದೋಸೆ ಈ ಥರದ್ದೆಲ್ಲನೂ ಫುಡ್ ಇದೆ. ಮತ್ತು ಒಂದು ನೈಸರ್ಗಿಕವಾಗಿ ಪಲ್ಪ್ ಮಾಡಿ ನಮ್ಮದು ನೇರಳೆದು, ಗ್ವಾವಾ ಈ ಥರದ್ದೆಲ್ಲ ಅದನ್ನು ಒಂದು ಮಣ್ಣಿನ ಇದರಲ್ಲಿ ಲೋಟದಲ್ಲೇ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಅದು. ಅದು IHR ಇದೆಲ್ಲ ಅಲ್ಲಿ ನಮಗೆ ಪ್ರೋಸೆಸಿಂಗ್ ಮಾಡಿ ತಂದಿರೋ ಹಣ್ಣುಗಳು ಈ ಥರದ್ದೆಲ್ಲ ಹಣ್ಣು ಮತ್ತು ಹಣ್ಣುಗಳು ಕಟ್ ಫ್ರೂಟ್ಸು ಅದು ಕೂಡ ಇದೆ. ಮತ್ತು ಬೇಲ್ಪುರಿ ಈ ಥರದ್ದು ಬಂದವರಿಗೆ ವಿಸಿಟರ್ಸ್ಗೆ ಸ್ವಲ್ಪ ತಿನ್ನಲಿಕ್ಕೂ ಬೇಕು ಅಂತ ಇದನ್ನು ಸುಮಾರು ಜನ ನಮ್ಗೆ ಸಜೆಸ್ಟ್ ಮಾಡ್ತಿದ್ದಾರೆ. ಸ್ಟಾಲ್ ಇಲ್ಲದೆ ಇದ್ದರೆ ಮತ್ತು ಫುಡ್ಡು ಇಲ್ಲದೇ ಇದ್ದರೆ ಜನ ಬಂದವರಿಗೆ ತುಂಬ ಅನಾನುಕೂಲ ಆಗುತ್ತೆ ಅಂತ. ಸೊ ಆ ದೃಷ್ಟಿಯನ್ನು ಇಟ್ಕೊಂಡು ಇದು ಮಾಡಿದ್ವಿ. ನಮ್ಗೆ ಆ್ಯಕ್ಚುಲಿ ಏನು ಟೆಂಟ್ ಹಾಕಿರ್ತೀವಿ ಅದರ ರೇಟೇ ನಮಗೆ ನಿಯರ್ಲಿ 11,000 ಪ್ಲಸ್ ಎಲೆಕ್ಟ್ರಿಸಿಟಿ ಟೇಬಲು ಅಂತ 13,000 ಬರುತ್ತೆ. ನಾವು ಕೊಟ್ಟಿರೋದು 15,000ಕ್ಕೆ ಬೇರೆ ಇತರೆ ಮಳಿಗೆ, ಫುಡ್ ಮಳಿಗೆನ 25,000 ಕೊಟ್ಟಿದ್ದೀವಿ. ಸೊ ಅಲ್ಲಿ ಕಮರ್ಷಿಯಲ್ ಅಂತ ಪ್ರಶ್ನೆ ಬರೋಲ್ಲ, ಜನರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಮಾಡಿದ್ವಿ. ಅದು ಏನಾಗಿದೆ, ಒಂದೇ ರೋಡಲ್ಲಿ ಮಳಿಗೆ ಮತ್ತು ಪುಷ್ಪ ಪ್ರದರ್ಶನ ಇರೋದ್ರಿಂದ ಅಲ್ಲಿ ಸ್ವಲ್ಪ ಏನು ಜಾಸ್ತಿ ಕ್ರೌಡೆಡ್ ಅನ್ನಿಸ್ತಾ ಇದೆ. ಆ ಮಳಿಗೆಗಳನ್ನು ಇದು ಫಸ್ಟ್ ಟೈಮ್ ಮಾಡಿರೋದ್ರಿಂದ ಆ ಥರ ಇದೆ. ಆ ಮಳಿಗೆಗಳನ್ನ ನಾವು ಸ್ವಲ್ಪ ಬೇರೆ ಕಡೆ ಶಿಫ್ಟ್ ಮಾಡಿದರೆ that will be better actually. ಇಲ್ಲಿ ನಮಗೆ ಲಾಲ್ಬಾಗಲ್ಲಿ ಏನು ಮಾಡ್ತೀವಿ, ಗ್ಲಾಸ್ ಹೌಸ್ ಇದೆ, ಗ್ಲಾಸ್ ಹೌಸ್ ಒಳಗಡೆ ಮಾಡ್ತೀವಿ. ಇಲ್ಲಿ ಓಪನ್ ಏರಲ್ಲಿ ಮಾಡಬೇಕು. ಓಪನ್ ಏರಲ್ಲಿ ಮಾಡಿದಾಗ ಫ್ಲವರ್ಸು ಮತ್ತು ಜನರು ಅದ್ರ ಮೇಲೆ ಡ್ಯಾಮೇಜ್ ಮಾಡೋದು ಈ ಥರದ್ದೆಲ್ಲ ತುಂಬಾ ಟಾಸ್ಕ್ ಬಂದಿದೆ ನಮಗೆ. ಸೊ ಅದನ್ನೆಲ್ಲನೂ ಮಾಡಿ ಮೀರಿ ಜನರಿಗೆ ಒಂದು ಒಳ್ಳೇದು ಕೊಟ್ಟಿದ್ವಿ. ಅಂದರೆ ಬಂದಂಥ ಇಲ್ಲಿ ಕಬ್ಬನ್ ಪಾರ್ಕಿಗೆ ವಿಸಿಟ್ ಮಾಡಿದಂಥ ಜನರಿಗೆ ಒಂದು ಒಳ್ಳೆ ಇದು ರೆಸ್ಪಾನ್ಸ್ ಸಿಕ್ಕಿದೆ. ಎಲ್ಲರೂ ಅದೇ ಹೇಳಿದ್ರು. ಸುಮಾರು ಜನ ನನಗೆ ಕಳಿಸಿದ್ದಾರೆ, ಬರೀ 30 ರೂಪಾಯಿ ಟಿಕೆಟ್ ಇಟ್ಟಿದ್ದೀರಾ, but it is much more better than that actually, ನೀವು 100 ರುಪೀಸ್ ಮಾಡಬೇಕಿತ್ತು ಅಂತೆಲ್ಲ ಸುಮಾರು ಜನ ರಿವ್ಯೂ ಕೊಟ್ಟರು. ಇಲ್ಲ, ನಾವು ಫಸ್ಟ್ ಟೈಮ್ ಇದು ಮಾಡಿರೋದ್ರಿಂದ ಎಲ್ರಿಗೂ ಅನುಕೂಲ ಆಗಲಿ, ಬಂದು ನೋಡಲಿ, ಎಂಜಾಯ್ ಮಾಡಲಿ ಅನ್ನೋದು ನಮ್ಮದು ಉದ್ದೇಶ.
ಖರ್ಚು ಎಷ್ಟು ಬಂದಿದೆ ಮೇಡಮ್ ಇದಕ್ಕೆ?
ನಮಗೆ 42 ಲ್ಯಾಕ್ಸ್ ಖರ್ಚು ಕೊಟ್ಟಿದ್ದೀವಿ.
48 ಲ್ಯಾಕ್.
42 ಲ್ಯಾಕ್ಸ್ ಖರ್ಚು ಕೊಟ್ಟಿದ್ದೀವಿ.
ಕುಸುಮ ಮೇಡಮ್ಗೆ ಪರ್ಸ್ನಲಿ ಫ್ಲವರ್ ಅಂದರೆ ಎಷ್ಟು ಇಷ್ಟ?
ಆ್ಯಕ್ಚುಲಿ ನನಗೆ ಕಾಲೇಜ್ ಡೇಸಲ್ಲೇನೇ, ನಾನು ಸ್ಟೂಡೆಂಟ್ ಇದ್ದಾಗಲೇ ಒಂದು 10 ಪಾಟ್ ಇಟ್ಕೊಂಡಿದ್ದೆ ರೂಮಲ್ಲಿ. ಅಲ್ಲಿ ಜಾಗನೇ ಇರಲ್ಲ, ಹಾಸ್ಟೆಲ್ ಅಂದರೆ ಗೊತ್ತಲ್ಲ, ಅಲ್ಲೇ ಇಟ್ಕೊಂಡಿದ್ದೆ. ಈ ಗಿಡಗಳ ಜೋಡಣೆ, ಲ್ಯಾಂಡ್ಸ್ಕೇಪಿಂಗು, ಅದು ಒಂಥರ ಮಕ್ಳ ಥರ ಅನಿಸುತ್ತೆ ನನಗೆ. ಒಂದು ಗಿಡನೂ ನಾನು ಸಾಯ್ಸೋಕ್ಕೆ ಇಷ್ಟಪಡಲ್ಲ, ನನಗೆ ಅದು ಮಗು ಥರ ಅನಿಸುತ್ತೆ, ಆ ಫೀಲ್ ಮಾಡ್ತೀನಿ ನಾನು. ಸೊ ಹಾಗಾಗಿ ನನಗೆ ಎಲ್ಲ ಫ್ಲವರ್ ಮತ್ತು ಏನು ಆರ್ನಮೆಂಟಲ್ ಪ್ಲ್ಯಾಂಟ್ಸ್ ಇದೆ, ಎಲ್ಲ ಪ್ಲ್ಯಾಂಟ್ಸು ಓವರಾಲು, ಈವನ್ನು ಫ್ರೂಟ್ಸ್ ಇರ್ಬೋದು, ಎಲ್ಲನೂ ಕೂಡ ನಂದು ಅದು ಒಂಥರ ಪ್ಯಾಷನ್ನು ಪ್ಲಸ್ ಒಂಥರ ತುಂಬ ಎಮೋಷ್ನಲಿ ಕೂಡ ಅಟ್ಯಾಚ್ಮೆಂಟ್ ಇದೆ ಅದ್ರ ಜೊತೆಗೆ.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ, ಕ್ಯೂರೇಟ್ ಮಾಡಿದ್ದಾರೆ. ಏನೇನು ಇನ್ಸ್ಟಾಲೇಷನ್ಸ್ ಇದೆ ಅದು ಕರೆಕ್ಟ್ ಕಲರ್ ಸ್ಕೀಮ್ನಲ್ಲಿ, ಹೂವನಲ್ಲಿ ಅದು ಕರೆಕ್ಟಾಗಿ ಮಾಡಿದ್ದಾರೆ. ನನಗೆ ತುಂಬ ಇಷ್ಟ ಆಯಿತು. It was a good change and friends ಜೊತೆ ಬಂದಿದ್ದೀನಿ. ಆಲ್ಮೋಸ್ಟ್ ಎವ್ರಿ ಸ್ಟಾಲ್ನಲ್ಲಿ ಏನೇನಿದೆ ಎಲ್ಲ ಟ್ರೈ ಮಾಡಿದ್ದೀವಿ. ಸೊ ತುಂಬ ಇಷ್ಟ ಆಯಿತು. I think ಅದು ಆ್ಯಪಲ್ ಆ್ಯಂಡ್ ಪೈನಾಪಲ್ ತುಂಬ ಇಷ್ಟ ಆಯಿತು ನನಗೆ. It's a very special moment. Friends ಜೊತೆ ಬಂದಿದ್ದೀವಿ. ಇಲ್ಲಿ ತುಂಬ ನೇಚರ್ ಇದೆ, ಹೂವು ಇದೆ. It's a very good combination. Very happy to be here. ತುಂಬ ಇಷ್ಟ ಆಯಿತು.
ಚೆನ್ನಾಗಿದೆ ಫ್ಲವರ್ ಶೋ. ಅಂದರೆ ಮುಂಚೆ ಮಿಸ್ ಮಾಡಿದ್ದೆ, ಅದು ಲಾಲ್ಬಾಗ್ ಹೋಗಿಲ್ಲ, ಜಾಸ್ತಿ ದಿನ ಆಗಿದೆ, ಕೋವಿಡ್ ಆಮೇಲೆ ಹೋಗಿಲ್ಲ. ಅದಕ್ಕೋಸ್ಕರ ಇವಾಗ ಬಂದಿದೆ, ಲೀವ್ ತಗೊಂಡ್ ಮರಿ ಬಂದಿದೆ. <laughs> ಸೊ ಚೆನ್ನಾಗಿದೆ. ಅಂದರೆ ಆವಾಗ ಬ್ಯುಸಿ ಇತ್ತು, ನಾನು ಹೈದ್ರಾಬಾದಲ್ಲಿತ್ತು 3 years, last 3 years miss ಆಗಿದ್ದೆ. ಅದಕ್ಕೋಸ್ಕರ ಇವಾಗ ಕಬ್ಬನ್ ಪಾರ್ಕ್ದಿದೆ ಅಂತ ವೀಕ್ ಡೇ ಅಂದರೆ ಸ್ವಲ್ಪ ರಶ್ ಕಡಿಮೆ ಇರತ್ತಂತ ನಾನು ಡಾಕ್ಟರ್ <laughs> ರಜಾ ಹಾಕ್ಕೊಂಡು ಬಂದಿದೆ ಇಲ್ಲಿ.
ಫಸ್ಟ್ ಥಿಂಗ್ ಬೆಂಗಳೂರಾಗಿದ್ದು ಅವರಾಗಿದ್ಕೊಂಡು it's like great. ಯಾಕಂದರೆ ನಮಗೆ ನೇಚರ್ ಹತ್ರ ಹೋಗೋಕೆ ತುಂಬ ಕಷ್ಟ. ಹೋಗಬೇಕು ಅಂದರೆ ಕೂರ್ಗ್ ಹತ್ರ ಅಥವಾ ಮಡಿಕೇರಿ, ಸಕಲೇಶ್ಪುರ ಆ ಥರ ಹೋಗಬೇಕು. ಕಬ್ಬನ್ ಪಾರ್ಕ್ ಒಂದು ಈ ಥರ ಜಾಗ ವೇರ್ ಬ್ಯಾಂಗ್ಳೂರವರು ಓ ನಮ್ಮ ನೇಚರ್ ಇಲ್ಲೇ ಇದೆ ಅಂತ ಫೀಲ್ ಆಗೋದು. ಅದರಲ್ಲಿ ಇಷ್ಟು ವರ್ಷ ಫ್ಲವರ್ ಶೋ ಅಂದರೆ ಬರೀ ಲಾಲ್ಬಾಗ್ ನೆನಪಾಗ್ತಿತ್ತು. ಸೊ ಕಬ್ಬನ್ ಪಾರ್ಕಲ್ಲಿ ಮಾಡ್ತಿರೋದು is very great. So ನಾನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. I can see dolphins ಅಲ್ಲಿ, ಅದು ತುಂಬ ಚೆನ್ನಾಗಿದೆ. ಚಾರಿಯಟ್ ತುಂಬ ಚೆನ್ನಾಗಿದೆ. ಹಂಪಿಗೆ ಹೋಗಿ ನೋಡಬೇಕು ಅಂತ ಎಲ್ಲ ಟ್ರಾವೆಲ್ ಮಾಡೋಕ್ಕಾಗದೇ ಇರೋರು ಮಕ್ಳನ್ನ ಕರ್ಕೊಂಬಂದು ಇಲ್ಲೇ ತೋರಿಸ್ಬೋದು. ಆ್ಯಂಡ್ ಎಲ್ಲನೂ ಬ್ಯೂಟಿಫುಲ್ ಆಗಿದೆ. ನೇಚರ್ ಜೊತೆಗೆ flower show and different flowers use ಮಾಡಿದ್ದಾರೆ. ಅದ್ರ ಬಗ್ಗೆ ನಾಲೆಜ್ ಗ್ರೋ ಮಾಡ್ಕೋಬೋದು. ಎಲ್ಲ ಕಡೆ ಮೆನ್ಷನ್ ಮಾಡಿದ್ದಾರೆ. ನಾನು ಒಂದು ಸ್ವಲ್ಪ ರಿಗ್ರೆಟ್ ಮಾಡ್ತಿದ್ದೆ ಫೋಟೋಸ್ ಕ್ಲಿಕ್ ಮಾಡಬೇಕಾದ್ರೆ, ಅಯ್ಯೋ ಸ್ಯಾರಿ ಹಾಕ್ಕೊಂಡು ಒಂಚೂರು ಹೂವು ಹಾಕೊಂಡ್ ಬಂದಿದ್ದಿದ್ರೆ ಎಷ್ಟು ಬ್ಯೂಟಿಫುಲ್ ಪಿಕ್ಚರ್ಸ್ ಬಂದಿರೋದು ಅಂತ. ಸೊ ಎಲ್ಲರೂ ಬರಬೇಕು, ಎಲ್ಲರೂ ನೋಡಬೇಕು, ಪ್ರಮೋಟ್ ಮಾಡಬೇಕು, ಸೊ that ಈ ಥರ ಇವೆಂಟ್ಸ್ ಇನ್ನೂ ಜಾಸ್ತಿ ಆಗಲಿ ಅಂತ.
ಎಷ್ಟು ಚೆನ್ನಾಗಿ ಬೆಳೆಯೋ ಹೂವು ಇಷ್ಟು ಚೆನ್ನಾಗಿ ಅಲಂಕಾರ ಆಗಿದೆ. ಎಲ್ಲ ದೇವ್ರಿಗೆ ಅಲಂಕಾರ ಆಗ್ತಾ ಇತ್ತು. ಈಗ ನೋಡಿದ್ರೆ ಒಂದೊಂದು ಪ್ರಾಣಿ ಹಣ್ಣುಗಳು ತುಂಬ ಚೆನ್ನಾಗಿದೆ. ಇದೆಲ್ಲ ಬೆಂಗಳೂರವ್ರಿಗೆ ಹೊಸ್ದು ಅನ್ಸುತ್ತೆ. ನಾವೆಲ್ಲ ಹೂದಲ್ಲೇ ಹೂವು ನೋಡಿ ನೋಡಿ ಅಬ್ಬಾ ಏನು ಇಲ್ವಲ್ಲ ಇದರಲ್ಲಿ ಅಂದ್ಕೊಂಡ್ವಿ. ಬಟ್ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಗುತ್ತೆ. ಒಂಥರ ಏನು ಫಾರ್ಮರ್ ಬೆಳೆದಿರೋದಕ್ಕೂ ಇಲ್ಲಿ ಈ ಥರ ಡೆಕೋರೇಷನ್ಗೆ ಆಗಿರೋದಕ್ಕೂ ಆ ದೇವ್ರ ಪಾದಕ್ಕೆ ಸೇರೋ ಹೂವು ಇಲ್ಲಿ ಎಷ್ಟೊಂದು ಜನ ಕಣ್ಣಿಗೆ ಇಂಪು ಮಾಡ್ತಾ ಇದೆಯಲ್ಲ. ನಮ್ಮ ರೋಡುಗಳಲ್ಲಿ, ಮೇಯ್ನ್ ರೋಡುಗಳಲ್ಲೇ ಎತ್ತಿ ಬಿಸಾಕಿರ್ತಾರೆ. ಆವಾಗ ಅಯ್ಯೋ ಎಷ್ಟು ಅನ್ಯಾಯ ಅಲ್ಲ ಅಂಥ ಹೂವು ಇಂಥ ಅಲಂಕಾರ ಮಾಡಿದಾರಲ್ಲ, ಎಷ್ಟು ತುಂಬ ಖುಷಿ ಆಗುತ್ತೆ.
ತುಂಬ ಚೆನ್ನಾಗಿದೆ. ಇಲ್ಲಿ ನಾವು ಫಸ್ಟ್ ಟೈಮ್ ಬರ್ತಾ ಇದ್ದೀವಿ. ಲಾಲ್ಬಾಗ್ನಲ್ಲಿ ನೋಡಿದ್ದೀವಿ, ಆದರೆ ಫಸ್ಟ್ ಟೈಮ್ ನಾವು ಕಬ್ಬನ್ಗೆ ಬರ್ತಾ ಇದ್ದೀವಿ. ನನ್ನ ಫ್ರೆಂಡ್ ಜೊತೆ ನಾನು ಇದು ಫಸ್ಟ್ ಟೈಮ್, ನಾನು ಎಲ್ಲಿ ಹೋಗೋದಿಲ್ಲ. ತುಂಬ ಚೆನ್ನಾಗಿದೆ. ಇಲ್ಲಿ ಬಂದರೆ ರಿಲ್ಯಾಕ್ಸ್ ಆಗಿರುತ್ತೆ. ಫ್ಯಾಮ್ಲಿ, ಫ್ರೆಂಡ್ಸು, ಮಕ್ಕಳು ಕರ್ಕೊಂಡು ಬಂದರೆ ತುಂಬ ಚೆನ್ನಾಗಿರುತ್ತೆ. ಫ್ಲವರ್ಸ್ ಡೆಕೋರೇಷನ್ಸು ಮತ್ತು ಅಲ್ಲಿ ಡಾಲ್ಫಿನ್ಸ್ದು, ಆಮೇಲೆ ಫ್ರೂಟ್ಸ್ದೆಲ್ಲ ತುಂಬ ಚೆನ್ನಾಗಿದೆ. ಬರ್ಬೋದು ನಾವು ಆವಾಗವಾಗ ಮಾಡಿದರೆ ಎಲ್ಲರೂ ಬರ್ಬೋದು.